अस्सलाम वालेकुम वरहमतुल्लाहि वबरकातुहू। Dear tenth standard students, आप लोगों को poem का सारांश summary लिखना रहता, तो आज के वीडियो में हम poem की summary देखेंगे। कौन सी poem बोले तो modal Kunigal Kere, ये poem की summary सारांश इस वीडियो में देखेंगे। फर्स्ट poem देखिए। Moodal Kunigal Kere ನೋಡೋರೋಗ್ ದೈಭೋಗ, ಮೂಡಿ ಬರುತ್ತಾನೆ ಚಂದಿರಮ, ತಂತಿಗೆ ನೋಡ್ಗೋರೆ ಎಂಥ kunigal kere, ಸಂತೆ ಹಾದಿಲ್ ಕಲ್ಲು ಕಟ್ಟೆ। ये poem है, आप सारांश देखिए। ಜನಪದರು ಕೆರೆ ಸಮೃದ್ಧವಾಗಿ ತುಂಬಿರುವುದನ್ನು ಕಂಡು ಅದರ ಸೊಬಗನ್ನು ಮನಮುಟ್ಟುವಂತೆ ಈ ಪದ್ಯಭಾಗದಲ್ಲಿ ವರ್ಣಿಸಿದ್ದಾರೆ. Kunigal Kere ನೋಡುವವರಿಗೆ ವೈಭವದಿಂದ ಕಾಣುತ್ತಿತ್ತು. ಕೆರೆಯ ಹಿನ್ನೆಲೆಯಲ್ಲಿ ಮೂಡಣ ದಿಕ್ಕಿನಲ್ಲಿ ಮೂಡಿ ಬರುವ ಚಂದಿರನ ನೋಟ ಸುಂದರವಾಗಿ ಕಾಣುತ್ತಿತ್ತು. ಈ ಕೆರೆಯು ಸಂತೆಯ ಹಾದಿಯಲ್ಲಿದ್ದು ಜನರು ಈ ಹಾದಿಯಲ್ಲಿ ಸಾಗುವಾಗ ಕೆರೆಗೆ ಕಟ್ಟಿದ ಕಲ್ಲು ಕಟ್ಟೆಗಳು ಗಮನ ಸೆಳೆಯುತ್ತಿದ್ದವು. ಹೀಗೆ kunigal kere ತನ್ನ ಸುತ್ತಲಿನ ಸುಂದರ ಪರಿಸರದ ಮೂಲಕ ನೋಡುಗರ ಕಣ್ಣಲ್ಲಿ ಬೆರಗನ್ನು ಉಂಟು ಮಾಡುತ್ತಿತ್ತು ಎಂದು ಜನಪದರು ಹೇಳಿದ್ದಾರೆ. ये फर्स्ट poem का क्या है, सारांश है। देखिए, अगर आप लोगों को नोट्स होना है तो स्क्रीनशॉट भी ले सकते हैं या फिर लिख भी सकते। नेक्स्ट पैराग्राफ देखिए। ಬಾಳೆಯ ಹಣ್ಣಿನಂತೆ ಬಾಗಿದ kunigal kere, ಭಾವ ತಂದಾನು ಬಣ್ಣದ ಸೀರೆ ತಂದಾನನ್ನು, ಭಾವ ತಂದಾನು ಬಣ್ಣದ ಸೀರೆ। अब ये poem का सारांश देखेंगे। ಜನಪದರು ಸಮೃದ್ಧವಾಗಿ ತುಂಬಿದ ಕೆರೆಗೆ ಜನರು ಭಕ್ತಿಯಿಂದ ಬಾಗಿನ ಅರ್ಪಿಸುವ ರೀತಿಯನ್ನು ಈ ಪದ್ಯಭಾಗದಲ್ಲಿ ವಿವರಿಸಿದ್ದಾರೆ. ಬಾಳೆಯ ಹಣ್ಣಿನ ಆಕಾರದಲ್ಲಿ ಬಾಗಿರುವ kunigal ಕೆರೆಯು ಮೈದುಂಬಿ ಹರಿಯುತ್ತಿದೆ. ಕೆರೆಕಟ್ಟೆಗಳು ತುಂಬುವುದು ಸಮೃದ್ಧಿಯ ಸಂಕೇತ. ಹಾಗಾಗಿ ಜನರು ಕೆರೆ ತುಂಬಿದಾಗ ಈ ಸಮೃದ್ಧಿ ಸದಾ ಇರಲಿ ಎಂದು ಆಶಯದೊಂದಿಗೆ ಸಂಪ್ರದಾಯದಂತೆ ತುಂಬಿದ ಕೆರೆಗೆ ಬಾಗಿನ ಅರ್ಪಿಸುತ್ತಾರೆ. ಬಾಗಿನ ಅಂದರೆ ಪೂಜಾ ಸಾಮಗ್ರಿಗಳೊಂದಿಗೆ ಸೀರೆ, ಕುಪ್ಪಸ, ಹಣ್ಣು ಹಂಪಲುಗಳನ್ನು ಮೊರದಲ್ಲಿಟ್ಟು ನೀರಿಗೆ ಬಿಡಲಾಗುತ್ತದೆ. ಹೀಗೆ ಮಾಡುವ ಮೂಲಕ ಕೆರೆಕಟ್ಟೆಗಳು ಸದಾ ತುಂಬಿ ಹರಿಯಲಿ ಎಂದು ಭಕ್ತಿಯಿಂದ ದೇವರನ್ನು ಪ್ರಾರ್ಥಿಸಿಕೊಳ್ಳುತ್ತಾರೆ.
ಅದೇ ರೀತಿ ಕುಣಿಗಲ್ ಕೆರೆಯು ತುಂಬಿದಾಗ ಬಾಗಿನ ಅರ್ಪಿಸಲು ಪಟ್ಟಣದಿಂದ ಭಾವ ಬಣ್ಣದ ಸೀರೆಯನ್ನು ತಂದಿದ್ದಾರೆ ಎಂದು ಹೆಣ್ಣು ಮಗಳೊಬ್ಬಳು ಬಾಗಿನ ಅರ್ಪಿಸುವ ಸಂಭ್ರಮವನ್ನು ವ್ಯಕ್ತಪಡಿಸಿರುವುದನ್ನು ಜನಪದರು ಇಲ್ಲಿ ವರ್ಣಿಸಿದ್ದಾರೆ. ಹಳ್ಳಿಯ ಮುಗ್ಧ ಜನರಲ್ಲಿ ಪ್ರಕೃತಿಯ ಬಗ್ಗೆ ಇರುವ ದೈವಿಕ ಭಾವನೆಯನ್ನು ನಾವು ಇಲ್ಲಿ ಕಾಣಬಹುದು. ये सेकंड पैराग्राफ का आंसर है, देखिए सारांश। नेक्स्ट पैराग्राफ देखिए। ಆಹಾ ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ, ಅಂದ ನೋಡಲು ಶಿವ ಬಂದ ತಾನಂದನು ಅಂದ ನೋಡಲು ಶಿವ ಬಂದ ಅಂದನೆ ನೋಡಲು ಶಿವ ಬಂದ, ಶಿವಯೋಗಿ ಕಪ್ಪಕ್ಕಿ ಬಾಯ ಬಿಡುತ್ತಾವೆ ತಂದಾನೋ ಕಪ್ಪಕ್ಕಿ ಬಾಯಿ ಬಿಡುತ್ತಾವೆ ಬಿಡದಿ ಗಪ್ಪಗೋಂಬಾಳೆ ನಡುಗ್ಯಾವ. ಜನಪದರು ತುಂಬಿದ ಕೆರೆಯ ಸೌಂದರ್ಯದ ವರ್ಣನೆ ಹಾಗೂ ಕೆರೆಯನ್ನು ಆಶ್ರಯಿಸಿ ಬದುಕುವ ಜೀವಿಗಳ ಬಗ್ಗೆ ಈ ಪದ್ಯಭಾಗದಲ್ಲಿ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ತುಂಬಿದ ಕೆರೆಯ ಸೊಬಗನ್ನು ಕಂಡು ಆಸ್ವಾದಿಸಲು ಸಾಕ್ಷಾತ್ ಶಿವನೇ ಧರೆಗಿಳಿದು ಬಂದಾನೆಂದು ಜನಪದರು ಉತ್ಪ್ರೇಕ್ಷೆ ಮಾಡಿ ಹೇಳುತ್ತಾರೆ. ಹಾಗೆಯೇ ತುಂಬಿದ ಕೆರೆಯಲ್ಲಿ ಜಲಚರಗಳು ಆಶ್ರಯ ಪಡೆದು ಸಮೃದ್ಧವಾಗಿವೆ. ಈ ಜಲಚರಗಳನ್ನು ತಿನ್ನಲು ಕಬ್ಬಕ್ಕಿಗಳು ಬಾಯಿ ತೆರೆದು ಕಾದು ಕುಳಿತಿವೆ ಎಂದು ಜನಪದರು ಹೇಳಿದ್ದಾರೆ. ಅಲ್ಲದೆ ಕುಣಿಗಲ್ ಕೆರೆಯ ನೀರನ್ನು ಬಳಸಿಕೊಂಡು ದಷ್ಟಪುಷ್ಟವಾಗಿ ಬೆಳೆದ ಬಾಳೆಗಿಡಗಳು ಗಾಳಿಯ ಹಾಯ್ದಾಟಕ್ಕೆ ಅತ್ತಿತ್ತ ತೂಗಾಡುತ್ತಿವೆ. ಹಣ್ಣಿನ ಭಾರದಿಂದ ತೂಗಾಡುತ್ತಿರುವ ಬಾಳೆಯನ್ನು ಜನಪದರು ಗೊಂಬಾಳೆ ನಡುಗ್ಯಾವ ಎಂದು ವರ್ಣಿಸಿದ್ದಾರೆ. ಕೆರೆಯ ನೀರಿನ ಆಶ್ರಯದಲ್ಲಿ ಜಲಚರಗಳು, ಕಬ್ಬಕ್ಕಿಗಳು, ಬಾಳೆಗಿಡ ಸೇರಿದಂತೆ ಮರಗಿಡ, ಪ್ರಾಣಿ ಪಕ್ಷಿಗಳು ಬದುಕುತ್ತಿದ್ದವು ಎಂಬುದನ್ನು ಜನಪದರು ಈ ಪದ್ಯದ ಮೂಲಕ ತಿಳಿಸಿದ್ದಾರೆ. ये सेकंड पैराग्राफ का सारांश है, देखिए। अब नेक्स्ट और एक पैराग्राफ का सारांश देखेंगे। ಹಾರದೋರು ಗೋಲು ನೂಕಾಕೊಂದೋರು ಗೋಲು, ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ತಾನಂದನು ಬೊಬ್ಬೆಯ ಹೊಡೆದಾವೆ ಬಾಳೆ ಮೀನು ಕರೆಯಾಗಿ ದುಪ್ಪಿಸರಂಗ ನುಗ್ಗುತ್ತಾವೆ ತಂದಾನೋ ದುಪ್ಪಿಸರಂಗ ನಗುತ್ತಾವೆ. ये poem का सारांश देखेंगे, देखिए।
ಕೆರೆಯು ಜನರ ಉಪಕಸುಬಿಗೆ ಹೇಗೆ ಸಹಾಯಕವಾಗಿತ್ತು ಹಾಗೂ ಕೆರೆಯನ್ನು ಆಶ್ರಯಿಸಿ ಜೀವ ಸಂಕುಲ ಬದುಕುತ್ತಿರುವ ಬಗೆಯನ್ನು ಜನಪದರು ಈ ಪದ್ಯಭಾಗದಲ್ಲಿ ತಿಳಿಸಿದ್ದಾರೆ. ಕೆರೆಯು ಮೀನುಗಾರಿಕೆ ಉಪಕಸುಬಿನ ಮೂಲಕ ಕೃಷಿಕರ ಬದುಕಿಗೆ ಊರುಗೋಲಾಗಿದೆ. ದೋಣಿಯನ್ನು ನಡೆಸಲು ಹುಟ್ಟು ಹಾಕಬೇಕು. ಅದೇ ರೀತಿ ರೈತರ ಬದುಕು ಸರಾಗವಾಗಿ ಸಾಗಲು ಮೀನುಗಾರಿಕೆ ಎಂಬ ಉಪಕಸುಬು ಆಧಾರವಾಗಿದೆ. ಹಾಗಾಗಿ ತುಂಬಿದ ಕೆರೆಯು ರೈತರಿಗೆ ಮೀನುಗಾರಿಕೆಗೆ ಅವಕಾಶ ಮಾಡಿಕೊಟ್ಟಿದೆ. ಕೆರೆಯಲ್ಲಿನ ಮೀನುಗಳಿಗೆ ಕೃಷಿಕರು ಬೀಸಿದ ಬಲೆಗೆ ಸಿಲುಕಿದ ಮೀನುಗಳನ್ನು ನೀರಿನಿಂದ ಮೇಲಕ್ಕೆತ್ತಿದಾಗ ವಿಲವಿಲ ಒದ್ದಾಡುತ್ತವೆ. ಈ ಸನ್ನಿವೇಶದ ಮೂಲಕ ಜನಪದರು ಮೀನುಗಾರಿಕೆ ಕೃಷಿಕರ ಬದುಕಿಗೆ ಆಸರೆಯಾಗುತ್ತಿರುವುದನ್ನು ತಿಳಿಸುತ್ತಾರೆ. ಅದೇ ರೀತಿ ಕೆರೆಯ ಸುತ್ತಲಿನ ಹಸಿರು ಸಿರಿಯಲ್ಲಿ ಜಿಂಕೆ, ಸಾರಂಗಗಳು ಆಶ್ರಯ ಪಡೆದು ಸಂಭ್ರಮದಿಂದ ಬದುಕುತ್ತಿವೆ ಎಂದು ಕೆರೆಯನ್ನು ಆಶ್ರಯಿಸಿರುವ ಜೀವ ಸಂಕುಲದ ಕುರಿತು ಜನಪದರು ವಿವರಿಸಿದ್ದಾರೆ. ये इस poem का सारांश है। देखिए, ये तीन पैराग्राफ के, चार पैराग्राफ के सारांश आज हम देखे modal Kunigal Kere के। I hope आपको ये हेल्प हो। Thank you.